ನನಗನಸ್ತದ ಜಗದ್ಗುರು ರೇವಣಸಿದ್ದೇಶ್ವರರು ಪ್ರತಿ ವರ್ಷ, ಜಗದ್ಗುರು ರೇವಣಸಿದ್ದೇಶ್ವರ ಪ್ರತಿ ವರ್ಷ ಕೂಡ ನೀವು ಜಾತ್ರಾ ಮಹೋತ್ಸವ ಮಾಡ್ತೀರಿ. ಹ್ಯಾಂಗ್ ಮಾಡ್ತೀರಿ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಮನಸ್ಸಿಂದ ಮಾಡ್ತೀರಿ ಅಂತಂದ್ರೆ ಯಾವತ್ತೂ ಕೂಡ ಈ ಊರ ಮೇಲೆ ಜಗದ್ಗುರು ರೇವಣಸಿದ್ದೇಶ್ವರ ಆಶೀರ್ವಾದ ಯಾವತ್ತೂ ಕೂಡ ಅದ. ಇವೆಲ್ಲ ಮಾಡ್ಬೇಕಾದ್ರೆ ಒಳ್ಳೆ ಮನಸ್ಸುಗಳು ಬೇಕು. ಚನ್ನಮ್ಮ ಪಾಟೀಲರು ತಾಯಿ ಹೇಳಿದ್ರು, ಬಹಳ ಸುಂದರವಾಗಿ ಹೇಳಿದ್ರು, ಸಂಸ್ಕಾರಗಳು ಬೇಕು, ಮಹಿಳೆಯರಿಗೆ ಸಂಸ್ಕಾರಗಳು ಬೇಕಂತ ಹೇಳಿದ್ರು. ನಿಜವಾಗಿ ಕೂಡ ನೀವು ಮನಸ್ಸು ಮಾಡಿದ್ರೆ ಬಹಳ ತಾಯಿದ್ರು. ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶೂದ್ರ ವೈಶ್ಯನೇ ಆಗು, ಏನಾದರೂ ಆಗು, ನೀ ಬಯಸಿದಂತಾಗು, ಮೊದಲು ಮಾನವನಾಗು. ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಯಹೂದಿ ಆಗು, ಏನಾದರೂ ಆಗು, ನೀ ಬಯಸಿದಂತಾಗು, ಮೊದಲು ಮಾನವನಾಗು. ರಾಷ್ಟ್ರಭಕ್ತನೇ ಆಗು, ಸಮಾಜ ಸೇವಕನೇ ಆಗು, ಏನಾದರೂ ಆಗಪ್ಪ, ನೀ ಮೊದಲು ಮಾನವನಾಗು, ಮಾನವನಾಗ ಅಂತ ಹೇಳ್ಯಾರ. ನಿಮ್ಮ ಮಕ್ಕಳಿಗೆ DC ಮಾಡ್ರಿ, PSI ಮಾಡ್ರಿ, ಏನ್ ಮಾಡ್ರಿ, ಮೊದಲ ಆ ಮಕ್ಕಳಲ್ಲಿ ಒಳ್ಳೆ ಮಾನವೀಯತೆ ಬೆಳೆಸುವಂತ ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ. ಅಂತ ಮಾನವೀಯತೆ ಕೆಲಸ ಬೆಳೆಸಬೇಕಾದ್ರ ನೀವು ಎಲ್ಲಿ ಬಂದು ಕೂಡ್ಬೇಕಾಗ್ತದ್ರೆ ಇಂಥ ಒಂದು ಜಗದ್ಗುರು ರೇವಣಸಿದ್ದೇಶ್ವರ ಕ್ಷೇತ್ರೊಳಗೆ ಬಂದು ಪುರಾಣವನ್ನು ಕೇಳಿದ್ರೆ ಮಾತ್ರ ಅಂತ ಭಾವನೆಗಳು ನಮ್ಮಲ್ಲಿ ಬರಾಕ ಸಾಧ್ಯವ. ನೀವು ಮನಸ್ಸು ಮಾಡಿದ್ರೆ ಬಹಳ ದೇಶವನ್ನು ಬದಲಿಸುವಂತ ಶಕ್ತಿ ಸಾಮರ್ಥ್ಯ ಭಗವಂತ ನಿಮ್ಮ ಕೈಯೊಳಗೆ ಕೊಟ್ಟಾನ. ನೀವೆಲ್ಲ ಕೇಳಿರ್ಬೋದು, ಮತ್ ನೆನಪು ಮಾಡ್ತೀನಿ. ಒಮ್ಮೆ ಏನಾಗಿತ್ತು ಅಂದ್ರೆ ಹೊಸದಾಗಿ ಲಗ್ನ ಆಗಿತ್ತು. ಇಬ್ಬರು ಗಂಡ ಹೆಂಡತಿ ಕೂತಿದ್ರು. ಇಬ್ಬರು ಗಂಡ ಹೆಂಡತಿ ಕೂತಿದ್ರು. ಹೆಂಡತಿ ಗಂಡ ಕೇಳಿದ್ರು, ರೀ, ನಾವು ಇಬ್ಬರು ಒಳಗ ಯಾರ ಧೈರ್ಯವಂತರಾದ್ರ ಅಂತ ಕೇಳಿದ್ರು. ಅವ ಅಂದ, ಸ್ವಲ್ಪ ಮೀಸಿ ಬಿಟ್ಟಿದ ಅವ. ಅವ ಮೀಸಿ ಮೇಲೆ ಕೈ ಇಟ್ಟ. ಕೈ ಇಟ್ಟಂದ, ನಾವು ಇಬ್ಬರೊಳಗ ನಾನೇ ಧೈರ್ಯವಂತ ಇದ್ದೀನಿ ಅಂತಂದವ. ಆ ಹೆಣ್ಮಗಳಂದ್ರು, ನೀವ್ ಹೆಂಗ್ ಧೈರ್ಯವಂತರಿದ್ದೀರಿ? ನೀವ್ ಹೆಂಗಿದ್ದೀರಿ? ಹೊಸದಾಗಿ ನನಗ್ ನೋಡಾಕ ಬಂದಾಕರ 20 ಜನರಿಗೆ ಕರ್ಕೊಂಡ್ ಬಂದಿರಿ ನಮ್ಮ ಮನೆಗೆ. ಮುಂದೆ ನನಗೆ ನನ್ನ ಜೊತೆ ಎಂಗೇಜ್ಮೆಂಟ್ ಆಗೋ ಟೈಮ್ನೊಳಗ, ಮುಂದೆ ನನ್ನ ಜೊತೆ ಎಂಗೇಜ್ಮೆಂಟ್ ಆಗೋ ಟೈಮ್ನೊಳಗ 500 ಜನರಿಗೆ ಕರ್ಕೊಂಡ್ ಬಂದು ಎಂಗೇಜ್ಮೆಂಟ್ ಆಗಿರಿ. ಮುಂದ ಬರೋಬ್ಬರಿ 2000 ಜನರ ಕರ್ಕೊಂಡು ಬಂದು ಮದುವೆ ಆಗಿರಿ. ಆದ್ರ ನಾ ನಿಮ್ಮ ಮನೆಗೆ ಬಂದಾಕರ ಒಬ್ಬಾಕಿ ಬಂದಿನಿ, ಯಾರ ಧೈರ್ಯವಂತರದ್ರ ಅಂತ ಕೇಳಿದ್ರು. ಅದಕ್ಕೆ ಅವ ಅಂದ ಕೈ ಜೋಡಿಸು, ನೀನೇ ಧೈರ್ಯವಂತ. ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಒಳ್ಳೆಯ ಸಂಸ್ಕಾರಗಳು ಕೊಡ್ರಿ. ಒಳಿತು ಮಾಡು ಮನಸ್ಸ, ಒಳಿತು ಮಾಡು, ನೀ ಇರುವುದು 3 ದಿವಸ. ಉಸಿರು ನಿತ್ತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಒಳಿತು ಮಾಡು ಮನಸ್ಸ ಅಂತ ಹೇಳಿದ್ದಾರೆ. ಜೀವನದ ಒಳ್ಳೆಯ ಕೆಲಸ ಮಾಡುವಂತ ಕೆಲಸ ಮಾಡ್ಬೇಕು.